Hi, welcome to Yoyo Kannada.
Garuda Express, an international courier service.
D ಬಾಸ್ನ ತಾಜಾ ಚಿತ್ರ chakravarthy ಬಿಡುಗಡೆಗೊಂಡು 3 ದಿನಗಳಾಯಿತು. ಈ 3 ದಿನಗಳಲ್ಲಿ chakravarthy ಮಾಡಿದ ಸದ್ದು ಅಷ್ಟಿಷ್ಟಲ್ಲ. ಬಾಕ್ಸ್ ಆಫೀಸ್ ಹತ್ರ ಒಂದಾದ್ಮೇಲೆ ಇನ್ನೊಂದು ದಾಖಲೆಯನ್ನ ಬರೀತಾನೇ ಇದೆ. ಹೀಗಾಗಿ ಮತ್ತೊಮ್ಮೆ ಬಾಕ್ಸ್ ಆಫೀಸ್ನ ಸುಲ್ತಾನ ಆಗಿದ್ದಾರೆ ನಮ್ಮ darshan. ಅದರ ವಿವರಣೆ ಇಲ್ಲಿದೆ ನೋಡಿ.
sandalwood ನಲ್ಲಿ challenging star Darshan box office ಸುಲ್ತಾನ ಎಂಬುದು ಮತ್ತೆ ಸಾಬೀತಾಗಿದೆ. darshan ಅಭಿನಯದ ಬಹುನಿರೀಕ್ಷೆಯ ಚಿತ್ರ chakravarthy ರಿಲೀಸ್ ಆದ 3 ದಿನಗಳಲ್ಲಿ ದಾಖಲೆಯ ಗಳಿಕೆ ಕಂಡಿದೆ. ಏಪ್ರಿಲ್ 14ರಂದು ತೆರೆ ಕಂಡ ಚಿತ್ರ ಯಶಸ್ವಿಯಾಗಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದ್ದು, darshan ಫ್ಯಾನ್ಸ್ ಜೊತೆಗೆ ಸಿನಿ ರಸಿಕರು ಕೂಡ ಮುಗಿಬಿದ್ದು chakravarthyಯನ್ನ ನೋಡ್ತಾ ಇದ್ದು, ಕಲೆಕ್ಷನ್ ವಿಚಾರದಲ್ಲಿ darshan ಮತ್ತೆ ಕಿಂಗ್ ಅನ್ಸ್ಕೊಂಡಿದ್ದಾರೆ. ಮೊದಲ ದಿನ ಸುಮಾರು 9 ಕೋಟಿ ರೂಪಾಯಿ ಗಳಿಸಿದ್ದ chakravarthy ಎರಡನೇ ದಿನ ಸುಮಾರು 6 ಕೋಟಿ ರೂಪಾಯಿ ಗಳಿಸಿದೆ. ಭಾನುವಾರವೂ ಕೂಡ ಭರ್ಜರಿ ಪ್ರದರ್ಶನ ಕಂಡಿದ್ದು ಸುಮಾರು 7.5 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ಹೇಳಲಾಗಿದೆ. ಹೀಗೆ 3 ದಿನಗಳಲ್ಲಿನ ಲೆಕ್ಕಾಚಾರ ಹಾಕಿದಾಗ ಸರಾಸರಿ 22 ಕೋಟಿ ರೂಪಾಯಿ ಎಂದಿಟ್ಟುಕೊಂಡ್ರು ಸುಮಾರು 20 ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ chakravarthy ಗಳಿಸಿದೆ ಅಂತ ಅನ್ಕೋಬಹುದು. ಚಿಂತನ್ ನಿರ್ದೇಶನದ ಈ ಚಿತ್ರದಲ್ಲಿ darshan ಅವರೊಂದಿಗೆ ದೀಪಾ ಸನ್ನಿಧಿ, ಆದಿತ್ಯ, ಕುಮಾರ್ ಬಂಗಾರಪ್ಪ, ಸೃಜನ್ ಲೋಕೇಶ್, ದಿನಕರ್ ತೂಗುದೀಪ್ ಮೊದಲಾದವರು ಅಭಿನಯಿಸಿದ್ದಾರೆ. ಅಭಿಮಾನಿಗಳು ಮುಗಿಬಿದ್ದು ಸಿನಿಮಾ ವೀಕ್ಷಿಸಿದ್ದು ಗಳಿಕೆಯಲ್ಲಿ ಹೊಸ ದಾಖಲೆ ಬರೆಯುವ ನಿರೀಕ್ಷೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.